Audio Jungle.
ನಡೆದ ಹಟ್ಟಿ ಪಟ್ಟಣ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಸದಸ್ಯರಾದಂತಹ ಬಾಬು ನಾಯ್ಕ.
ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಊರಿನ ಮುಖಂಡರಿಂದ ಅಭಿನಂದನೆಗಳ ಮಹಾಪೂರ್ವೇ ಹರಿದು ಬಂತು.
ಹಟ್ಟಿ ಪಟ್ಟಣ ಪಂಚಾಯಿತಿಗೆ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮೀಸಲಾತಿ ಇತ್ತು. ಅದಕ್ಕೆ ಒಂದೇ ಆ, ನಾಮಪತ್ರ ಆಗಿರೋದ್ರಿಂದ ಅವರನ್ನು ಅವಿರೋಧವಾಗಿ ಘೋಷಿಸಲಾಗಿರ್ತದೆ. ಅದೇ ಥರ ಉಪಾಧ್ಯಕ್ಷ ಸ್ಥಾನಕ್ಕೆ ಎಸ್ ಟಿ ಮಹಿಳಾ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿ ಇತ್ತು. ಅದಕ್ಕೆ ಒಂದೇ ನಾಮಿನೇಷನ್ ನಮಗೆ ಸ್ವೀಕೃತಿ ಆಗಿರೋದ್ರಿಂದ ಅವರನ್ನು ಕೂಡ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ನಾವು ಘೋಷಿಸ್ತೇವೆ.
ಸರ್, ಎಷ್ಟು ಜನ ಸದಸ್ಯರು ಬ ಹಾಜರಾಗಿದ್ದರು?
ಹಾಜರಾಗಿದ್ದ ಎಂಟು ಜನ ಸದಸ್ಯರು ಹಾಜರಾಗಿದ್ದಾರೆ. ಟೋಟಲ್ ಹದಿಮೂರು ಜನ ಸದಸ್ಯರಲ್ಲಿ ಇಬ್ಬರು ಡೆತ್ ಆಗಿದ್ದಾರೆ. ಒಟ್ಟು ಹನ್ನೊಂದು, ಹನ್ನೊಂದರಲ್ಲಿ ಮೂರು ಜನ.
ಮುಖಂಡರು ಕೂಡ ನಮ್ಮ ಸಂಧಾನಿ ಅವರನ್ನು ಅಧ್ಯಕ್ಷರು ಮಾಡಬೇಕಂತೇಳಿ ಎಲ್ಲರೂ ಒಪ್ಪಿಗೆ ಮೇರೆಗೆ ಇವತ್ತು ನಾವು ಮಾಜಿ ಶಾಸಕರ ಒಂದು ಆದೇಶದ ಮೇರೆಗೆ ನಾವು ಇವತ್ತು ಸಂಧಾನಿ ಅವರನ್ನು ಅಧ್ಯಕ್ಷನಾಗಿ ಮಾಡಿದ್ದಕ್ಕಾಗಿ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ಇವತ್ತು ಕಾರ್ಯಕರ್ತ ಮುಖಂಡರು ಕೂಡ ಏನು ಈ ಒಂದು ಸಭೆಗೆ ಆಗಮಿಸಿ ಎಲ್ಲರೂ ಶುಭ ಕೋರೋದಕ್ಕಾಗಿ ಅವರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಅದರ ಜೊತೆಗೆ ಪತ್ರಕರ್ತರ ಸ್ನೇಹಿತರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುವುದರ ಮೂಲಕ ನಾನು ಎರಡು ಮಾತು ಮುಗಿಸ್ತೇನೆ.
ಈಗ ಕಾಂಗ್ರೆಸ್ ಪಕ್ಷದವರು ಈಗ ಅವರು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ರು, ಅವರು ಪಕ್ಷೇತರ ಅಭ್ಯರ್ಥಿ ಆಗಿ ಗೆದ್ದಿದ್ರು. ಕಾಂಗ್ರೆಸ್ ಪಕ್ಷ ಯಾವ ತರ ಬೆಂಬಲ ನೀಡಿದ್ರು ಅವರಿಗೆ ಅಂತ?
ಅವರು ಯಾವುದೇ ಈಗ ಅನಿವಾರ್ಯ ಕಾರಣದಿಂದ ಏನಾದರೂ ಅವರು ಪಕ್ಷೇತರ ಅಭ್ಯರ್ಥಿ ಆಗಿರ್ಬೋದು, ಅವರು ನಿಜವಾಗಲೂ ಅವರು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರು, ಅವರು ಕಾಂಗ್ರೆಸ್ ಸದಸ್ಯರಂತ ನಾವು ಅವ್ರನ್ನ ಪರಿಗಣಿಸ್ತೀವಿ ವಿನ ಅವ್ರು ಯಾವುದೇ ಇಂಡಿಪೆಂಡೆಂಟ್ ಅಂತ ನಾವು ಪರಿಗಣಿಸಂಗಿಲ್ಲ.
ಈಗ ಆಲ್ರೆಡಿ ಜೆ ಡಿ ಎಸ್ ಪಕ್ಷದವ್ರು ಮೂರು ಕ್ಯಾಂಡಿಡೇಟ್ಗಳು ಗೆದ್ದಿದ್ರು ಸರ್. ಈಗ ಅವರು ಸಪೋರ್ಟ್ ಮಾಡ್ಕೊಂಡು ಈಗ ಆಲ್ರೆಡಿ ಇವರು ಅವಿರೋಧ ಆಯ್ಕೆ ಆಗಿರುತ್ತೆ ಇದಾಯ್ತು.
ಇವತ್ತ ಜೆ ಡಿ ಎಸ್ ಸದಸ್ಯರು ಕೂಡ ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿಗಳಿಗೆ ಬೆಂಬಲ ಸೂಚಿಸ್ತಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ.
ಅಂದ್ರೆ ನಿಮ್ ಕಾಂಗ್ರೆಸ್ ಪಕ್ಷದ ಯಾವ ಅಭ್ಯರ್ಥಿ ಇರಲಿಲ್ಲ ಅಂತ ಸರ್ ಈಗ ನಾಮಿನೇಷನ್ ಮಾಡಕ್ಕ?
ಇಲ್ಲ, ಎಲ್ಲ ಒಮ್ಮತದಿಂದ ನಾವು ಇವೆಲ್ಲ ತೀರ್ಮಾನ.
ಇಲ್ಲ, ಈಗ ಹನ್ನೊಂದು ಹನ್ನೊಂದು ಕಾಂಗ್ರೆಸ್ ಪಕ್ಷದ ಈಗ ಆಲ್ರೆಡಿ ಹಟ್ಟಿ ಪಂಚಾಯತಿಯಲ್ಲಿ ಹನ್ನೊಂದು ಸದಸ್ಯರು, ಮೂರು ಜೆ ಡಿ ಎಸ್, ಎರಡು ಇಂಡಿಪೆಂಡೆಂಟ್, ಮೂರು ಆರು ಕಾಂಗ್ರೆಸ್.
ಹ್ಞೂ
ಆದ್ರೆ ಆರು ಕಾಂಗ್ರೆಸ್ ಅಲ್ಲಿ ಒಬ್ರು ನಿಮ್ಮ ನಾಮಿನೇಷನ್ ಮಾಡಿಲ್ಲಲ್ಲ ಅದಕ್ಕೆ.
ಇಲ್ಲ, ನಮ್ಮ ಕಾಂಗ್ರೆಸ್ ಬೆಂಬಲ, ಕಾಂಗ್ರೆಸ್ ಸದಸ್ಯರು ಕೂಡ ಇವತ್ತು ಬೆಂಬಲ ಸೂಚಿಸ್ಯಾರ ವಿನ ಇದ್ರಾಗ ಯಾವುದೋ ಇಲ್ಲಿ ವೈಷಮ್ಯ ಇಲ್ಲ.
ಅಲ್ಲ, ಈ ಹಿಂದೆ ಕೂಡ ಒಂದು ಸಿರಾಜುದ್ದೀನ್ ಅಂತ ಜನ ನಾಮಿನೇಷನ್ ಮಾಡ್ತಾರಂತ ಕಾಂಗ್ರೆಸ್ ಪಕ್ಷ ಕೇಳ್ಕೊಟ್ಟಿದ್ದೀವಿ ಸರ್.
ಸಿರಾಜುದ್ದೀನ್ ಅವರು ಮಾಡ್ತೀನಿ ಅಂತ ಹೇಳಿದ್ರು, ಯಾವುದೋ ಅನಿವಾರ್ಯ ಕಾರಣದಿಂದ ಅವರು ಹಿಂದೆ ಹಿಂದೆ ಸರಿದಿದ್ದಾರೆ.
ಇದು ಎಷ್ಟಾಗಲಿ ಸರ್, ಕಾಂಗ್ರೆಸ್ ಪಕ್ಷದ ಪಂಚಾಯತ್ ಆಗಲ್ಲ ಸರ್, ಈಗ ಪಕ್ಷೇತರ ಅಭ್ಯರ್ಥಿ ಪಂಚಾಯತ್ ಆಗ್ತಾರೆ ಇದು.
ಇಲ್ಲ ಇಲ್ಲ
ಇಲ್ಲ, ನಮ್ಮ ಪಕ್ಷದಿಂದನೇ ನಾವು ಅಭ್ಯರ್ಥಿ ಅಂತ ಹೇಳಿ ವಿನ ಯಾವುದೇ ಕಾಂಗ್ರೆಸ್ ಬೇರೆ ಅಂತ ತಿಳ್ಕೊಂಡಿಲ್ಲ. ಅದು ತಾವು ಯಾವುದು ದಯವಿಟ್ಟು ನಾವು ಪತ್ರಿಕೆ ಮಾಧ್ಯಮ ಮಿತ್ರರಿಗೆ ನಾ ಕೇಳ್ತೀನಿ, ಯಾವುದು ಕೂಡ ಅದು ತಿರುಚಲಾರ್ದಂಗೆ ತಾವು ನಮ್ಮ ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಂತ ಹೇಳ್ತೀವಿನ ಅದು ಯಾವುದೂ ತಾವು ಪರಿಗಣಿಸಬಾರ್ದಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಅಷ್ಟೇ.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರು ನಾಮಿನೇಷನ್ ಮಾಡಿಲ್ಲ ಸರ್ ಇಲ್ಲಿ. ಕಾಂಗ್ರೆಸ್ ಪಕ್ಷ ಇಲ್ಲ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರು ನಾಮಿನೇಷನ್ ಮಾಡಿದ ಕಾರಣ ಪಕ್ಷೇತರ ಅಭ್ಯರ್ಥಿ ನಾಮಿನೇಷನ್ ಮಾಡಿಕೆರಿಂದ
ಹ್ಞೂ
ಅಲ್ಲಲ್ಲ, ಇವರು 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 ಸಂಧಾನಿಯವರು ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದಿದ್ರು ಕೂಡ ಅವರು ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಿ, ಅವ್ರ ತಾಯಿಯವರು ಕಾಂಗ್ರೆಸ್ ಪಕ್ಷದಿಂದ ಜಡ್ ಪಿ ಮೆಂಬರ್ ಇದ್ದರು, ಅವ್ರು ಕಾಂಗ್ರೆಸ್ಸಿಂದ ಎ ಪಿ ಎಮ್ ಸಿಯಿಂದ ಡೈರೆಕ್ಟರ್ ಆಗಿದ್ದರು.
ಈ ಪಂಚಾಯತಿನ ಅಧ್ಯಕ್ಷ ಆಗಿರೋದಕ್ಕೆ ನಮ್ ಕೇಳ್ಕೊಟ್ಟಿವಿ ಸರ್.
ಮತ್ತೆ ಪಕ್ಷ ಸೇರ್ಪಡೆಯಾಗಿ ಎಮ್ ಎಲ್ ಎ ಚುನಾವಣೆಯಲ್ಲಿ, ಎಂ ಪಿ ಚುನಾವಣೆಯಲ್ಲಿ ಪಕ್ಷಕ್ಕಾಗಿ ಪ್ರಾಮಾಣಿಕವಾಗಿ ದುಡಿದಾರೆ. ಹಾಗಾಗಿ ಅವ್ರನ್ನ ಪಕ್ಷೇತರ ಅಂತ ಯಾರು ಕರೆ- ಪರಿಗಣನೆ ಮಾಡೋದು ಬೇಡ, ಅವರು ಕಾಂಗ್ರೆಸ್ ಪಕ್ಷದ ಸದಸ್ಯರಂತ ಪರಿಗಣಿಸ್ತಾರೆ.
ಇಲ್ಲ ಸರ್, ಪಂಚಾಯತಿಯಲ್ಲಿ ಮತ್ತೆ ಪಕ್ಷೇತರ ಅಭ್ಯರ್ಥಿಯಾಗಿ ಅವ್ರು ಗೆದ್ದಿರೋದು.
ಇಲ್ಲ ಇಲ್ಲ ಇವತ್ತು ಅವರು ಏನೋ ಇಂಡಿಪೆಂಡೆಂಟ್ ಅಂತ ತಾವು ಅಂತೀರಿ, ಆದರೆ ಅವರು ಗೆದ್ದ ನಂತರ ಅವರು ಸದಸ್ಯತ್ವವನ್ನು ಪಡ್ಕೊಂಡು ನಮ್ಮ ಮೇಟಿ ಶರಣಪ್ಪ ಅವರಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಅವರು ಸೇರ್ಪಡೆಯಾಗಿದ್ದಾರೆ. ಆದರೂ ನಮ್ಮ ಅಮ್ಜದ್ ಸೇಠ್ ಅವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅವರು ಕಾಂಗ್ರೆಸ್ ಬಿಟ್ಟು ಎಲ್ಲಿ ಹೋಗಿಲ್ಲ. ಹೀಗಾಗಿ ಆ ಒಂದು ಕಾಂಗ್ರೆಸ್ಸಿನ ಕುಟುಂಬ ಇರೋದರಿಂದ ಹೀಗಾಗಿ ಅವರು ಕಾಂಗ್ರೆಸ್ಸಿನ ಅಧ್ಯಕ್ಷರಂತ ನಾವು ಪರಿಗಣಿಸ್ತೀವಿ.
ನಿಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಈಗ ಗೈರಾಗ್ಯಾರ ಸರ್ ಇದಕ್ಕ.
ಅನಿವಾರ್ಯ ಕಾರಣ ಏನೋ ಒಂದು ತಮ್ಮ ಕೆಲಸದ ನಿಮಿತ್ತವಾಗಿ ಹೋಗಿರ್ಬೋದು, ಅದನ್ನು ಯಾವುದು ಕೂಡ ತಾವು ಅನ್ಯತೆ ಭಾವನೆ ಮಾಡಬಾರ್ದು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. Thank you sir, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇಂದು ಹಟ್ಟಿ ಪಟ್ಟಣ ಪಂಚಾಯತಲ್ಲಿ ಎರಡನೇ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆಸಲಾಯಿತು. ಅದರಲ್ಲಿ ಅಧ್ಯಕ್ಷರಾಗಿ ನಮ್ಮ ಎಂ ಡಿ ಸಾಮದೇನವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಎಸ್ ಟಿ ಮಹಿಳಾ ಬಂದಿದ್ದರಿಂದ ಯಾರೂ ಇಲ್ಲದ ಕಾರಣ ನಾವು ನಾಗರತ್ನ ಶರಣಗೌಡವರು ಆಯ್ಕೆಯಾಗಿದ್ದೇವೆ. ಎಲ್ಲ ನಮ್ಮ ಊರಿನ ಮುಖಂಡರಿಗೆ ತುಂಬ ಧನ್ಯವಾದಗಳು. ಹಟ್ಟಿ ಜನತೆಗೆ ಧನ್ಯವಾದಗಳು. ಮುಖ್ಯವಾಗಿ ಮತ್ತೆ ಎರಡನೇ ಅವಧಿಗೆ ಉಪಾಧ್ಯಕ್ಷ ಆಗಿ ಆಯ್ಕೆ ಆಗಿದ್ದೀನಿ, ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈಗಾಗಲೇ ಹಟ್ಟಿ ಪಟ್ಟಣದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಿದ್ದಾವೆ. ಮುಂದೆ ಈ ನಮ್ಮ ಅವಧಿಯಲ್ಲೇ ಮುಂದೆನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ತರ್ತೀನಿ ಎಂದು ಎರಡು ಮಾತು ಮುಗಿಸ್ತೀನಿ.
ಈಗ ಆಲ್ರೆಡಿ ನೀವು ಪಕ್ಷದಿಂದ ಆಲ್ರೆಡಿ ಕೊಟ್ಟಂಗೆ ಆಯ್ತಿರಿ ನೀವು.
ಹೌದ್ರಿ, ಹಾ, ಹ್ಯಾಟ್ರಿಕ್ ಸರ್ ಇದು.
ಖುಷಿ ಆಗ್ತದೆ ನಿಮ್ಗೆ?
ತುಂಬಾ ಕ- ತುಂಬಾ ಖುಷಿ ಆಗ್ತದೆ. ಎಲ್ಲ ಜನರ ಆಶೀರ್ವಾದ, ನಿಮ್ಮ ಬೆಂಬಲ, ಪತ್ರಿಕೆ ಮಾಧ್ಯಮದವರು ತುಂಬಾ ಸಹಕಾರ ಮಾಡಿದರೆ ತುಂಬಾ ಧನ್ಯವಾದಗಳು.
ನಿಮ್ಗ ಬಹಳ ಸವಾಲುಗಳಿದಾವೆ ಈಗ ಆಲ್ರೆಡಿ.
ಇದು ಏನೇ ಸವಾಲೇ ಬರಲಿ ಎದುರಿಸ್ತೀವಿ. ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಆಗಿದೆ. ಈಗ ಏನಿದ್ರು ನೀರಿನ ಸಮಸ್ಯೆ ಒಂದಿದೆ, ಆದಷ್ಟು ಬಗೆಹರಿಸಕ್ಕೆ ಆ, ಪ್ರಯತ್ನ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರಗಳು. ಜೈ ಭೀಮ್. ನಾನು ಇವತ್ತು ಪಟ್ಟಣ ಪಂಚಾಯಿತಿ ಹಟ್ಟಿ ಪಟ್ಟಣ ಪಂಚಾಯತಿಯಾಗಿ ಸದಸ್ಯನಾಗಿ ಆಯ್ಕೆಯಾಗಿದ್ದೇನೆ ಆಯ್ಕೆಯಾಗಿದ್ದೇನೆ. ಅದರಲ್ಲಿ ಅವಿರೋಧದಲ್ಲಿ ಯಾರೂ ನನಗೆ ಅಪೋಸಿಷನ್ ಯಾಗಿ ಆಯ್ ಮಾಡಿಲ್ಲ. ಎಲ್ಲರಿಗೂ ಸಹ ಪ- ಪಕ್ಷ ಭೇದ ಬಿಟ್ಟು ನನಗೆ ಆಯ್ಕೆ ಮಾಡಿದ್ದಾರೆ. ಎಲ್ಲರೂ ಎಲ್ಲರಿಗೆ ಸದಸ್ಯರಿಗೆ, ಗುರು ಹಿರಿಯರಿಗೆ ನಮಸ್ಕಾರಗಳು.
ಅಲ್ಲ, ಮುಂದೆ ನಿಮ್ಗೆ ಆಲ್ರೆಡಿ ಈಗ ಹಟ್ಟಿಪಟ್ಟಣದಲ್ಲಿ ಈಗ ಅಧ್ಯಕ್ಷರಿಗೆ ಆಯ್ಕೆ ಆಗಿರಿ.
ಹಾಂ.
ಕುಡಿ ನೀರಿನ ವಿಷಯ ಆಗಿರ್ಬೋದು, ಇನ್ನೊಂದು ಮುಂದಿತರ ಮೂಲಭೂತ ಸೌಕರ್ಯಗಳಿಗೆ ಬಹಳ ಸವಾಲು ಐತಿ.
ಅದು ಅದು ಮೊದಲು ಏನು ನೀರಿನ ಸಮಸ್ಯೆ ಈಗಿಂತಿಲ್ಲ, ಅದು ಬಹುಕಾಲದಿಂದ ನೀರಿನ ಸಮಸ್ಯೆ ಐತಿ ನಮ್ಮ ಊರಿಗೆ. ಅದು ಪರ್ಮನೆಂಟ್ ಸೊಲ್ಯೂಷನ್ ಆವಲ್ತು, ಅದು ತಾತ್ಕಾಲಿಕ ಆಗತ್ತದ. ನಂದು ಗುರಿಯನ್ನು ಫಸ್ಟ್ ನೀರಿನ ಸೌಲಭ್ಯ ಮಾಡೋಕು. ಜನ ಏನು ಕೇಳ್ತಾರ? ನೀರು, ರಸ್ತೆ, ದೀಪ, ಏನು ಅದು ಬಿಟ್ಟು ಏನು ಕೇಳಲ್ಲ, ಬೇಸಿಕ್ ಕೇಳ್ತಾರ. ಅದು ಬೇಸಿಕ್ ನಾವು ಅವ್ರಿಗೆ ಫೆಸಿಲಿಟೀಸ್ ಪ್ರೊವೈಡ್ ಮಾಡ್ರೆ ಅವ್ರಿಗೆ ಊರಿಗೆ ಏನು ಪ್ರಾಬ್ಲಮ್ ಇರಲ್ಲ. ಮೇನ್ ನೀರಿನ ಸಮಸ್ಯೆ ಐತಿ. ಆದಷ್ಟು ನಮ್ಮ ಶಾಸಕರಾದ ಇದು ಎಂ ಪಿ ಸಾಹೇಬ್ ಎಲ್ಲರಿಗೆ ಇದು ಮಾಡಿ ಕೇಸಿಂದ ನೀರಿಂದ ಏನೈತಿ ಅದು ಸೊಲ್ಯೂಷನ್ ಮಾಡಿ ಕೇಸಿಂದ ಅದು ಪೂರ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ.
ಎಂ ಪಿ ನೀವು ಒಬ್ಬ ಪಕ್ಷೇತರ ಅಭ್ಯರ್ಥಿ ಹಾಕಿಂದ ಈಗ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷೇತರ ತಗೊಂಡ್ಕೊಂಡು ಹೋಗ್ತಾರೆ ಕೆಲಸ.
ಎಲ್ಲರಿಗೆ ತೊಂದಿರ್ತೀವಿ ನಾವು. ಅದೆಲ್ಲ ಈಗ ಮುಗೀತು. ಈಗ ಈ ಅಧ್ಯಕ್ಷ ಆಗಿದ್ರೆ ಎಲ್ಲರೂ ಬೇಕು ನನಗೆ. ಈಗ ಅವ್ರು ನನಗೆ ಸಪೋರ್ಟ್ ಮಾಡ್ಯಾರ, ಇವ್ರು ಸಪೋರ್ಟ್ ಅಲ್ಲ. ಅಧ್ಯಕ್ಷ ಆದ್ರೆ ಪೂರ ಊರಿಗೆ ನಾನು ಅಧ್ಯಕ್ಷ, ಒಂದು ವಾರ್ಡಿಗೆಲ್ಲ, ಒಂದು ಮೆಂಬರಿಗೆಲ್ಲ ಎಲ್ಲರೂ ಬೇಕು ನನಗೆ. ಎಲ್ಲರೂ ಕೂಡ ನನಗೆ ಇದು ಸಪೋರ್ಟ್ ಮಾಡ್ತಾರೆ.
Thank you sir.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.